ಇನ್ನು Rajarajeshwari Nagar ವಲಯದಲ್ಲಿ ಹೆಂಗಿದೆ ವರುಣ ತಾಂಡವ? Rajarajeshwari Nagar ದಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ, ಬಹಳಷ್ಟು ಮಳೆ. ವರುಣ ಅಕ್ಷರಶಃ ಅಲ್ಲಿ ಒಂದು ರೀತಿಯಾಗಿ ಅಟ್ಟಹಾಸವನ್ನೇ ಮೆರಿತಾ ಇದ್ದಾನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಐಡಿಯಲ್ಸ್ ಹೋಮ್ಸ್ನ 1ನೇ ಎ ಕ್ರಾಸ್ ವೃಷಭಾವತಿಯಿಂದ ಭಾರಿ ನೀರು ಹರಿತಾ ಇದೆ. ನೀರಿನ ರಭಸಕ್ಕೆ 3 ಹಸು, 1 ಕರು, 1 ಎಮ್ಮೆ ಸೇರಿ 5 ಜಾನುವಾರುಗಳು ಮೃತಪಟ್ಟಿದ್ದಾವೆ. ಸುಮಾರು 12 ಮನೆಗಳಿಗೆ ನೀರು ನುಗ್ಗಿದೆ. ಇದರಿಂದ ಸಂಕಷ್ಟ ಪಾಪ ನಿವಾಸಿಗಳಿಗೆ. ಹಸುಗಳು, ಎಮ್ಮೆಗಳು, ಕುರಿಗಳು ಸಾವನ್ನಪ್ಪಿದಾವೆ ಅಂತ ಅಂದಾಗ ನಿಜಕ್ಕೂ ಕೂಡ ಎಂತ ದುರ್ದೈವ ನೋಡಿ. ಕೆಂಗೇರಿಯ ಕೋಟೆ ಲೇಔಟ್ನಲ್ಲಿ 100 ಮನೆಗಳಿಗೆ ನೀರು ನುಗ್ಗಿದೆ. ಒಂದಲ್ಲ ಎರಡಲ್ಲ, 100 ಮನೆಗಳಿಗೆ. 4 ಪಂಪ್ಗಳನ್ನ ಅಳವಡಿಸಿ ನೀರನ್ನ ತೆರವು ಮಾಡುವಂತ ಕಾರ್ಯ ಅಲ್ಲಿ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. Rajarajeshwari Nagar ವಲಯದಲ್ಲಿ ಈ ಎಲ್ಲ ಸಮಸ್ಯೆಗಳು ಕೂಡ ಈಗ ಈ ಒಂದು ಮಳೆಯಿಂದ ತಲೆದೂರಿರೋದು. ಇನ್ನು HBR layout, Bengaluru ಇನ HBR ಲೇಔಟ್ನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಹಾಗಾದ್ರೆ? HBR ಲೇಔಟ್ನಲ್ಲಿ ಜನ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಆ ಕಷ್ಟವನ್ನ ಕೇಳೋದಕ್ಕೂ ಕೂಡ ಯಾರೂ ಇಲ್ಲ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ನಿನ್ನೆ ಇಡೀ ರಾತ್ರಿ ಮಳೆ ಸುರಿದಿದೆ. ನಿನ್ನೆ ಇಡೀ ರಾತ್ರಿ ಮಳೆ ಸುರಿದ ಪರಿಣಾಮ ಅಲ್ಲಿ ರಸ್ತೆಗಳೆಲ್ಲವೂ ಕೂಡ ಜಲಾವೃತ ಆಗಿ ಹೋಗ್ಬಿಟ್ಟಿದೆ. ಓಡಾಡೋದಕ್ಕಾಗ್ತಾ ಇಲ್ಲ. ಬೋಟ್ನ ಮುಖೇನ ಅಲ್ಲಿನ ಜನರನ್ನ ರಕ್ಷಣೆ ಮಾಡುವಂತ ಕೆಲಸವೂ ಕೂಡ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ನೋಡಿ, ಪ್ರತಿ ಬಾರಿ ಮಳೆ ಆದಂತಹ ಸಂದರ್ಭದಲ್ಲಿ Bengaluru ಇನ HBR layout ಕೂಡ ಮುಳುಗಡೆ ಆಗುತ್ತೆ. ಮುಳುಗಡೆ ಆಗುತ್ತೆ ಅಂತ ಅಂದ್ರೆ ಅಲ್ಲಿನ ರಸ್ತೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿ ಹೋಗ್ಬಿಡ್ತವೆ. ಅಲ್ಲಿ ಹೇಳೋರಿರಲ್ಲ, ಕೇಳೋರಿರಲ್ಲ. ಸರಿ ಮಾಡಿಕೊಡ್ರಪ್ಪ ಚರಂಡಿ ವ್ಯವಸ್ಥೆನ, ನೀರು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು ಕೂಡ ಕೇಳೋರಿಲ್ವಲ್ಲ. ಯಾವುದೇ ಸರ್ಕಾರ ಬರಲಿ, ಏನೇ ಆಗಲಿ, ಯಾರೂ ಕೂಡ ಕೇಳಲ್ಲ ಅಂತ ಪರಿಸ್ಥಿತಿ ಇದೆ Bengaluru ಇನಲ್ಲಿ, ಅದು HBR ಲೇಔಟ್ನಲ್ಲಿ.